Hi, welcome to my channel Allrounder M. ನಂದಿನಿ ಭಾಗ 13ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಗೌತಮ್, ಏನು ಮಾಡುತ್ತಿದ್ದೀಯಾ ಎಂದು ಗಾಬರಿಯಿಂದ ಕೇಳಿದಳು ನಂದಿನಿ. ಪ್ಲೀಸ್ ನಂದು, ನನ್ನನ್ನು ತಡೆಯಬೇಡ ಎಂದು ಗೌತಮ್ ಮತ್ತೆ ಅವಳ ತುಟಿಗಳನ್ನು ಲಾಕ್ ಮಾಡಿಕೊಂಡಾಗ ಅವಳ ಹೃದಯ ಬಡಿತ ಹೆಚ್ಚಾಯಿತು. ಹಾಗಂತ ಅವನಿಗೆ ಎದುರು ಹೇಳಲಾಗಲಿಲ್ಲ. ಅವಳು ಸಂಪೂರ್ಣವಾಗಿ ಅವನ ಮಾಯೆಯಲ್ಲಿ ಬಿದ್ದಳು. ಅವಳ ದೇಹವನ್ನು ಸ್ಪರ್ಶಿಸುತ್ತಾ ಕಿಸ್ ಮಾಡುತ್ತಿದ್ದರೆ ನಂದಿನಿಯ ದೇಹದಲ್ಲಿ ಸಣ್ಣಗೆ ನಡುಕ ಶುರುವಾಯಿತು. ಕೆರಳಿದ ಆಸೆಗಳು ಮಿತಿ ಮೀರುವ ಕ್ಷಣದಲ್ಲಿ ಅವಳ ಮೇಲಿಂದ ಎದ್ದು ಅವಳ ಪಕ್ಕಕ್ಕೆ ವಾಲಿ ಕಣ್ಣು ಮುಚ್ಚಿಕೊಂಡು ಗೌತಮ್ ತನ್ನ ಫೀಲಿಂಗ್ಸನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತಿದ್ದರೆ ನಂದಿನಿಯ ಎದೆ ಬಡಿತ ಇನ್ನೂ ಕಡಿಮೆಯಾಗದ ಕಾರಣ ಅವನ ಪಕ್ಕದಲ್ಲಿ ಮಲಗಿಯೇ ಇದ್ದಳು. ಸ್ವಲ್ಪ ಹೊತ್ತಿನ ನಂತರ ಎದ್ದು ಬಟ್ಟೆಗಳನ್ನು ಸರಿ ಮಾಡಿಕೊಂಡು ಕುಳಿತಳು. ಗೌತಮ್ ಇನ್ನೂ ಹಾಗೇ ಇದ್ದನು. ಆ ಕ್ಷಣ ಅವನನ್ನು ಕರೆಯಲು ಭಯವಾದರೂ ನಿಧಾನವಾಗಿ ಗೌತಮ್ ಎಂದು ಕರೆದಳು. ಕಣ್ಣು ತೆರೆದು ಅವಳ ಕಡೆ ನೋಡುತ್ತಾ ಅವಳನ್ನು ತನ್ನ ಮೇಲಕ್ಕೆ ಎಳೆದುಕೊಂಡನು. ಭಯಪಟ್ಟ ಎಂದು ಪ್ರೀತಿಯಿಂದ ಅವಳ ಬೆನ್ನು ಸವರುತ್ತಾ ಕೇಳಿದನು. ಮತ್ತೆ ಇಲ್ವಾ? ಏನಾಯಿತು ನಿನಗೆ? ಸಡನ್ ಆಗಿ ಆ ರೀತಿ ನನ್ನ ಮೇಲೆ ಬೀಳುವಷ್ಟರಲ್ಲಿ ಟೆನ್ಷನ್ನಿಂದ ನನ್ನ ಮೈಂಡ್ ಬ್ಲಾಕ್ ಆಯಿತು. ಈ 2 ತಿಂಗಳಿಂದ ನಿನ್ನನ್ನು ಎಷ್ಟು ಮಿಸ್ ಮಾಡಿಕೊಂಡೆ ಅಂತ ತೋರಿಸಬೇಕೆನಿಸಿತು ಎಂದನು ಗೌತಮ್. ನಂದಿನಿ ಇನ್ನೂ ಮುದುಡಿಕೊಂಡು ಗೌತಮ್ ತೋಳುಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು. ರಿಲ್ಯಾಕ್ಸ್ ನಂದು, ಮದುವೆ ಆಗುವ ತನಕ ನಾನು ಹದ್ದುಗಳನ್ನು ದಾಟುವುದಿಲ್ಲ ಬಿಡು. ಮುತ್ತುಗಳಿಂದ ಹಗ್ಗುಗಳಿಂದ ಅಡ್ಜಸ್ಟ್ ಮಾಡ್ಕೊಂತೀನಿ ಬಿಡೆ ಎಂದನು ನಗುತ್ತಾ. ತಿನ್ನಲು ಹೋಗೋಣ, ಸ್ವಲ್ಪ ಹೊತ್ತು ಹೀಗೆ ಹಿರೇ, ನಾನು ಏನೂ ಮಾಡಲ್ಲ ನಿನ್ನನ್ನ ಎಂದು ಅವಳನ್ನ ತನ್ನ ಹೃದಯಕ್ಕೆ ಅಪ್ಪಿಕೊಳ್ಳುವಷ್ಟರಲ್ಲಿ ನಂದಿನಿ ರಿಲ್ಯಾಕ್ಸ್ ಆಗಿ ಅವನ ಎದೆಯ ಮೇಲೆ ಮಲಗಿ ಕಣ್ಣು ಮುಚ್ಚಿಕೊಂಡಳು. ಸ್ವಲ್ಪ ಸಮಯದ ನಂತರ ಫ್ರೆಶ್ ಆಗಿ ರೆಸ್ಟೋರೆಂಟಿಗೆ ಹೋಗಿ chicken lollipops, chilli chicken, biryani ತಿಂದು ವಿಲ್ಲಾಗೆ ಬಂದು ಗಾರ್ಡನ್ನಲ್ಲಿ ಕುಳಿತುಕೊಂಡರು. ಗೌತಮ್ ಮಡಿಲಲ್ಲಿ ತನ್ನ ತಲೆಯನ್ನು ಇಟ್ಟು ಮಾತುಗಳನ್ನು ಹೇಳುತ್ತಾ ಹಾಗೇ ನಿದ್ದೆಗೆ ಜಾರಿದಳು ನಂದಿನಿ. ಅವಳನ್ನ ಎತ್ತುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿ ಹಣೆಯ ಮೇಲೆ ಮುತ್ತಿಟ್ಟು ಅವಳ ಪಕ್ಕದಲ್ಲೇ ಮಲಗಿಕೊಂಡರು. ಬೆಳಗ್ಗೆ ನಂದಿನಿ ಹೇಳುವಷ್ಟರಲ್ಲಿ ಗೌತಮ್ ಎದ್ದು ಸ್ನಾನ ಮಾಡಿ ರೆಡಿಯಾಗುತ್ತಿದ್ದಾನೆ. ಆಗ್ಲೇ ಎದ್ದು ಬಿಟ್ಟ? ಕಣ್ಣುಗಳನ್ನು ಉಜ್ಜಿಕೊಳ್ಳುತ್ತಾ ಕೇಳಿದಳು ನಂದಿನಿ. ಎದ್ದು ಬೇಗ ರೆಡಿಯಾಗು, ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಎಂದನು ಅವಳ ಕಡೆ ನೋಡುತ್ತಾ. ಟೆಂಪಲ್ಲಾ? ಅಯ್ಯೋ, ನನ್ನ ಬಳಿ ಉಡಲು ಸೀರೆನೇ ಇಲ್ವಲ್ಲ ಎಂದಳು ಸಪ್ಪಗೆ. ಅದರಲ್ಲಿ ಇದಾವೆ ನೋಡು, ನಿನಗೆ ಇಷ್ಟವಾಗಿದ್ದು ಉಟ್ಟುಕೋ ಎಂದನು. ನಂದಿನಿ ಅಲ್ಮಾರ ಓಪನ್ ಮಾಡಿ ಆಶ್ಚರ್ಯದಿಂದ ಕಣ್ಣುಗಳು ದೊಡ್ಡದು ಮಾಡಿದಳು.
ಆ ಕಬೋರ್ಡ್ ತುಂಬ ಎಲ್ಲ ಡಿಸೈನರ್ ಸೀರೆಗಳು, ಡ್ರೆಸ್ಸುಗಳು ಮ್ಯಾಚಿಂಗ್ ಜ್ಯುವೆಲರಿಯಿಂದ ತುಂಬಿ ಹೋಗಿತ್ತು. ನಂದಿನಿ ಹಾಗೇ ನೋಡುತ್ತಿದ್ದರೆ ಗೌತಮ್ ಅವಳ ಸೊಂಟವನ್ನು ಹಿಡಿದುಕೊಂಡು, ನೀನು ಬರ್ತೀಯಾ ಅಂತ ತರಿಸಿದೆ ಎಂದನು. ನಂದಿನಿ ಅವನ ಕಡೆ ತಿರುಗಿ thanks ಎಂದು ಅವನನ್ನು ಖುಷಿಯಿಂದ ಹಗ್ ಮಾಡಿಕೊಂಡಳು. ಸೀರೆ ಉಟ್ಕೊಂಡು ರೆಡಿಯಾಗು, ನಾನು ಪಕ್ಕದ ರೂಮಿನಲ್ಲಿ ಇರುತ್ತೇನೆ ಎಂದು ಹೊರಟು ಹೋದನು. ನಂದಿನಿ ಗೌತಮ್ ಹಾಕಿಕೊಂಡಿರುವ ಶರ್ಟಿಗೆ ಮ್ಯಾಚ್ ಆಗುವ ಥರ ಮೆರೂನ್ ಕಲರ್ ಡಿಸೈನರ್ ಸೀರೆ ಉಟ್ಕೊಂಡು ರೆಡಿಯಾದಳು. ನಾನು ರೆಡಿ, ಹೋಗೋಣ್ವಾ ಎಂದು ರೂಮಿಗೆ ಬಂದ ನಂದಿನಿಯನ್ನು ನೋಡಿದ ಗೌತಮ್ಗೆ ಅವಳ ಮೇಲಿಂದ ನೋಟ ತಿರಿಸಿಕೊಳ್ಳಲಾಗಲಿಲ್ಲ. ಗೌತಮ್ ಮೊದಲ ಬಾರಿ ನಂದಿನಿಯನ್ನು ಸೀರೆಯಲ್ಲಿ ನೋಡಿದ್ದು. ತನ್ನ ಕಲ್ಲರ್ಗೆ ಮ್ಯಾಚ್ ಆಗೋ ಥರ ಸೀರೆಯನ್ನು ಉಟ್ಟು ಸರಳವಾದ ಆಭರಣಗಳನ್ನು ತೊಟ್ಟು ಸುಂದರವಾಗಿ ಕಾಣುತ್ತಿರುವ ನಂದಿನಿಯನ್ನ ಕಣ್ಣು ಮುಚ್ಚದೆ ಹಾಗೇ ನೋಡುತ್ತಿದ್ದರೆ ನಾಚಿಕೆಯಿಂದ ತಲೆ ತಗ್ಗಿಸಿದಳು ನಂದಿನಿ. ಈ ಸೀರೆಯಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತಿದ್ದೀಯೇ, ನೋಡುತ್ತಿದ್ದರೆ ಇನ್ನೂ ನೋಡಬೇಕೆನ್ನುವಷ್ಟು ಮುದ್ದಾಗಿ ಕಾಣುತ್ತಿದ್ದೀಯೇ ಎಂದು ಅವಳ ಕೆನ್ನೆಗಳನ್ನು ಹಿಡಿದುಕೊಂಡು ಎಳೆಯುತ್ತಾ ಹಣೆಯ ಮೇಲೆ ಮುತ್ತಿಟ್ಟನು. ಇಬ್ಬರೂ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿಕೊಂಡರು. ಜೋಡಿಯಾಗಿ ಇದ್ದ ಅವರನ್ನು ನೋಡಿ ಪೂಜಾರಿ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಎಂದು ಆಶೀರ್ವಾದ ಮಾಡಿದ್ದರಿಂದ ಒಬ್ಬರಿನ್ನೊಬ್ಬರು ನೋಡಿಕೊಂಡು ಸಂತೋಷಪಟ್ಟರು. ತಿಂಡಿ ತಿಂದು ನಂದಿನಿಯ ಜೊತೆ ಆಫೀಸಿಗೆ ಹೋದನು. ಗೌತಮ್ ಪಕ್ಕದಲ್ಲಿ ಕುಳಿತುಕೊಂಡು ಗೌತಮ್ ಮಾಡುವ ಕೆಲಸಗಳು, ಅವನ ಮಾತುಗಳನ್ನು ಗಮನಿಸುತ್ತಾ ಇದ್ದು ಬಿಟ್ಟಳು ನಂದಿನಿ. ಆಫೀಸಿಗೆ ಹೋಗುವುದು, ಆಫೀಸ್ ಮುಗಿದ ಮೇಲೆ ಹೊರಗಡೆ ತಿರುಗಾಡುವುದು, ಮಧ್ಯ ಮಧ್ಯದಲ್ಲಿ ಮುತ್ತುಗಳು ಹಗ್ಗುಗಳಿಂದ 5 ದಿನ 5 ನಿಮಿಷಗಳಂತೆ ಕಳೆದು ಹೋಯಿತು. ಮರೆಯಲಾಗದ ನೆನಪುಗಳನ್ನು ಹೊತ್ತುಕೊಂಡು ಗೌತಮ್ನನ್ನು ಬಿಟ್ಟು ಬರಲಾರದೆ ಭಾರವಾದ ಹೃದಯದಿಂದ ಹಿಂತಿರುಗಿ ಬಂದಳು. ಗೌತಮ್ನ ಮನಸ್ಸೆಲ್ಲ ನಂದಿನಿಯ ಸಿಹಿ ನೆನಪುಗಳಿಂದ ತುಂಬಿ ಹೋಗಿದೆ. ನಂದಿನಿ ಕಾಲೇಜಿಗೆ ಹೋಗುತ್ತಾ ಪ್ರಾಜೆಕ್ಟ್ ವರ್ಕಿನಲ್ಲಿ ಮುಳುಗಿ ಹೋದಳು. ನಂದಿನಿಯ ಮೇಲೆ ಇರುವ ಹುಚ್ಚು ಪ್ರೀತಿಯಿಂದ ನಂದಿನಿ ಇರುವ ಬಿಲ್ಡಿಂಗ್ ಅನ್ನು ಖರೀದಿ ಮಾಡಿ ಅದರೊಳಕ್ಕೆ ಶಿಫ್ಟ್ ಆದನು ಪ್ರದೀಪ್. ಕಾಲಿಂಗ್ ಬೆಲ್ ಸೌಂಡ್ ಆಗಿದ್ದರಿಂದ ಡೋರ್ ಓಪನ್ ಮಾಡಿದಳು ನಂದಿನಿ. ಹಾಯ್ ನಂದಿನಿ ಎಂದು ನಗುತ್ತಾ ಕೈ ಬೀಸಿದನು ಪ್ರದೀಪ್. ಹಾಯ್ ಪ್ರದೀಪ್ ರವರೇ, ನೀವೇನು ಇಲ್ಲಿ ಎಂದು ಆಶ್ಚರ್ಯದಿಂದ ನೋಡುತ್ತಾ ಕೇಳಿದಳು ನಂದಿನಿ. ಈ ಮನೆ ನಮ್ಮದೇ, ನಿನ್ನೆಯ ತನಕ ನಮ್ಮ ರಿಲೇಟಿವ್ಸ್ ಇರುತ್ತಿದ್ದರು, ಇವತ್ತೇ ನಾನು ಶಿಫ್ಟ್ ಆದೆನು. ಆಗಲೇ ನೀನು ಬರುತ್ತಿರುವುದನ್ನು ನೋಡಿ ಮಾತನಾಡಿಸಿ ಹೋಗೋಣವೆಂದು ಬಂದೆ ಎಂದನು. ಓ ಹೌದಾ, ಒಳಗೆ ಬನ್ನಿ ಎಂದು ಕರೆದಿದ್ದರಿಂದ ಬಂದು ಸೋಫಾದಲ್ಲಿ ಕುಳಿತುಕೊಂಡನು.
ಅರ್ಚನಳನ್ನು ಪರಿಚಯ ಮಾಡಿ ಪ್ರದೀಪ್ಗೆ ಟೀಯನ್ನು ತಂದುಕೊಟ್ಟಳು ನಂದಿನಿ. ಓನರ್ ಆಗಿರುವುದರಿಂದ ಬೇರೆ ಆಪ್ಷನ್ ಇಲ್ಲದೆ ನಂದಿನಿ ಅವನ ಜೊತೆ ಮಾತನಾಡುತ್ತಿದ್ದಾಳೆ. ನಾನು ಕೆಳಗೆ ಇರ್ತೀನಿ, ನಿಮಗೆ ಯಾವ ರೀತಿಯ ಸಹಾಯ ಬೇಕಾದರೂ ನನಗೆ ಕೇಳಿ ಎಂದು ಹೇಳಿ ಹೊರಟು ಹೋದನು. ನಂದು, ನಾನು ಇವರನ್ನ ಎಲ್ಲೋ ನೋಡಿದೆ ಕಣೆ, ಆದರೆ ಎಲ್ಲಿ ನೋಡಿದೆ ಅಂತ ನೆನಪಿಗೆ ಬರ್ತಿಲ್ಲ ಎಂದಳು ಅರ್ಚನಾ ಯೋಚನೆ ಮಾಡುತ್ತಾ. ಯಾರನ್ನ ನೋಡಿ ಯಾರು ಅಂದುಕೊಳ್ಳುತ್ತಿದ್ದೀಯೋ ನೀನು ಎಂದಳು ನಂದಿನಿ. ನಂದಿನಿ ಟೆರೆಸ್ ಮೇಲೆಗೆ ಹೋದರೆ ಅವನು ಹೋಗಿ ಮಾತನಾಡುವುದು, ಕಾಫಿ ಕುಡಿಯಲು ಹೊರಗಡೆ ಕರೆಯುವುದು, ಹೀಗೆ ದಿನ ಯಾವುದೋ ಒಂದು ರೀತಿಯಲ್ಲಿ ನಂದಿನಿಯ ಜೊತೆ ಮಾತನಾಡುತ್ತಿದ್ದನು ಪ್ರದೀಪ್. ಬಿಸ್ನೆಸ್ ನೋಡಿಕೊಳ್ಳುತ್ತಾ ನಂದಿನಿಯ ಜೊತೆ ತನ್ನ ಪರಿಚಯವನ್ನು ಫ್ರೆಂಡ್ಶಿಪ್ ಆಗಿ ಬದಲಾಯಿಸಲು ತುಂಬಾನೇ ಟ್ರೈ ಮಾಡುತ್ತಿದ್ದನು. ಪ್ರದೀಪ್ನ ನಿಜವಾದ ಇಂಟೆನ್ಷನ್ ಏನು ಎಂದು ತಿಳಿಯದೆ ಒಬ್ಬ ಸ್ನೇಹಿತನಂತೆ ಫ್ರೀಯಾಗಿ ಮಾತನಾಡುತ್ತಿದ್ದಳು ನಂದಿನಿ. ಹಾಗೇ 2 ತಿಂಗಳು ಕಳೆಯಿತು. ಗೌತಮ್ ಬೆಂಗಳೂರಿನಲ್ಲಿ ಕೆಲಸ ಮುಗಿಸಿಕೊಂಡು ವಾಪಸ್ ಬಂದವನು ನಂದಿನಿಯನ್ನು ಭೇಟಿಯಾಗಲು ಖುಷಿಯಿಂದ ಬರುತ್ತಿದ್ದಾನೆ. ಆದರೆ ಈ ಭೇಟಿ ತನ್ನ ಜೀವನದಲ್ಲಿ ಅನಿರೀಕ್ಷಿತ ತಿರುವು ಪಡೆಯುತ್ತದೆ ಎಂದು ಅವನಿಗೆ ತಿಳಿದಿರಲಿಲ್ಲ. ಗೌತಮ್ ಕಾರು ಬಂದಿದ ತಕ್ಷಣ ನಂದಿನಿ ಬಾಲ್ಕನಿಯಿಂದ ನೋಡಿ ಕೆಳಕ್ಕೆ ಓಡೋಡಿ ಬಂದಳು. ಕಿಟಕಿಯಿಂದ ನಂದಿನಿ ಹೋಗುತ್ತಿರುವುದನ್ನು ನೋಡಿ ರೂಮಿನಿಂದ ಹೊರಗಡೆ ಬಂದ ಪ್ರದೀಪ್ ನಂದಿನಿ ಕಾರು ಹತ್ತುವುದನ್ನು ನೋಡಿ ಈ ಟೈಮಿನಲ್ಲಿ ಎಲ್ಲಿಗೆ ಹೋಗುತ್ತಿದ್ದಾಳೆ, ಯಾರ ಜೊತೆ ಹೋಗುತ್ತಿದ್ದಾಳೆ ಎಂದು ಫಾಸ್ಟ್ ಆಗಿ ಹೊರಗಡೆ ಬಂದು ಕಾರ್ ಸ್ಟಾರ್ಟ್ ಮಾಡಿದನು. ಗೌತಮ್ ಕಾರನ್ನು ಫಾಲೋ ಮಾಡುತ್ತಾ ಹೋಗುತ್ತಿದ್ದಾನೆ. ನಿಧಾನವಾಗಿ ಮಳೆ ಶುರುವಾಗಿದೆ. ಬರ್ತಾ ಬರ್ತಾ ಮಳೆ ಜೋರಾಗಿ ಬೀಳುತ್ತಿರುವುದರಿಂದ, ಅದರಲ್ಲೂ ಕತ್ತಲಾಗಿದ್ದರಿಂದ ರಸ್ತೆಯ ಪಕ್ಕದಲ್ಲಿ ಒಂದು ಶೆಡ್ಡಿನ ಬಳಿ ಕಾರು ನಿಲ್ಲಿಸಿದನು ಗೌತಮ್. ಅದು ನಿರ್ಜನವಾದ ಪ್ರದೇಶ. ಅಲ್ಲಿ ಒಂದು ಖಾಲಿ ಶೆಡ್ಡು ಬಿಟ್ಟರೆ ಬೇರೆ ಏನೂ ಇಲ್ಲ. ಸ್ವಲ್ಪ ಹೊತ್ತು ಇಲ್ಲೇ ನಿಂತು ಮಳೆ ಕಡಿಮೆಯಾದ ಮೇಲೆ ಹೋಗೋಣ ಎಂದನು ಗೌತಮ್ ನಂದಿನಿಯ ಕಡೆ ನೋಡುತ್ತಾ. ಸರಿ ಎಂಬಂತೆ ತಲೆಯಾಡಿಸಿ ಅವನ ಹತ್ತಿರ ಬಂದು ಅವನ ಭುಜದ ಮೇಲೆ ತಲೆಯಿಟ್ಟಳು. ಅವನ ಕೈಯನ್ನು ತನ್ನ ಕೈಯಿಂದ ಹಿಡಿದುಕೊಂಡು I miss you so much ಎಂದು ಗೌತಮ್ ಕೆನ್ನೆಯ ಮೇಲೆ ಮುತ್ತಿಟ್ಟಳು. ಗೌತಮ್ ಕೈಯನ್ನು ಬಿಟ್ಟು ಅವಳ ಕಡೆ ತಿರುಗಿ ಅವಳ ಮುಖವನ್ನು ತನ್ನ ಕೈಗೆ ತೆಗೆದುಕೊಂಡು I too miss you so much ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ತುಟಿಗಳ ಮೇಲೆ ಸಣ್ಣದಾಗಿ ಮುತ್ತಿಟ್ಟು ಹೋಗುತ್ತಿದ್ದರೆ ನಂದಿನಿ ಅವನ ಕಾಲರ್ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡು ಅವಳ ತುಟಿಗಳಿಂದ ಅವನ ತುಟಿಗಳನ್ನು ಬಂಧಿಸಿದಳು. ಅವಳ ಆ ಕೆಲಸಕ್ಕೆ ಗೌತಮ್ ಆಶ್ಚರ್ಯದಿಂದ ನೋಡಿ ಇನ್ನೂ ಗಟ್ಟಿಯಾಗಿ ಅವಳನ್ನು ಹಿಡಿದುಕೊಂಡು ಕಿಸ್ ಮಾಡುತ್ತಿದ್ದಾನೆ. ಇವರಿಬ್ಬರನ್ನು ಫಾಲೋ ಆಗುತ್ತಾ ಬಂದ ಪ್ರದೀಪ್ ಸ್ವಲ್ಪ ದೂರದಲ್ಲಿ ಕಾರನ್ನ ನಿಲ್ಲಿಸಿ ಗಮನಿಸುತ್ತಿದ್ದಾನೆ. ಕತ್ತಲೆ ಇದ್ದಿದ್ದರಿಂದ ಕಾರ್ ಲೈಟ್ ಬೆಳಕಿಗೆ ಕ್ಲಿಯರ್ ಆಗಿ ಕಾಣಿಸುತ್ತಿಲ್ಲ.
ಅದೇ ಟೈಮಿಗೆ ಆಪೋಸಿಟ್ ಸೈಡಿಂದ ಕಾರ್ ಬಂದಿದ್ದರಿಂದ ಆ ಲೈಟಿನ ಬೆಳಕಿಗೆ ಇಬ್ಬರೂ ಕಿಸ್ ಮಾಡಿಕೊಳ್ಳುತ್ತಿರುವುದು ಪ್ರದೀಪ್ಗೆ ಕ್ಲಿಯರ್ ಆಗಿ ಕಾಣಿಸಿತು. ಆ ದೃಶ್ಯವನ್ನು ನೋಡಿ ಅವನ ಕಣ್ಣುಗಳು ಅರಳಿದವು. ಮುಖ ಕೆಂಪಗೆ ಆಗಿ ಕೋಪದಿಂದ ಗಟ್ಟಿಯಾಗಿ ಮುಷ್ಟಿಯನ್ನು ಹಿಡಿದುಕೊಂಡನು. ಅಂದ್ರೆ ನಂದಿನಿ ಗೌತಮ್ ಲವರ್ಸಾ? ಆ ಸತ್ಯವನ್ನು ಪ್ರದೀಪ್ ಕೈಯಲ್ಲೇ ಜೀರ್ಣಿಸಿಕೊಳ್ಳಲು ಆಗುತ್ತಿಲ್ಲ. ತಲೆಯೆಲ್ಲ ಗಿರ್ರೆಂದು ತಿರುಗುತ್ತಿರುವ ಥರ ಇದೆ. ಮಳೆ ಸ್ವಲ್ಪ ಕಡಿಮೆಯಾಗಿದ್ದರಿಂದ ಗೌತಮ್ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು. ಗೌತಮ್ ನಂದಿನಿಯ ಕಿಸ್ ಸೀನ್ ಪ್ರದೀಪ್ ಕಣ್ಣುಗಳ ಮುಂದೆ ಬಂದು ಹೃದಯವನ್ನು ಯಾರೋ ಸೂಜಿಗಳಿಂದ ಚುಚ್ಚುವ ಥರ ಅನಿಸುತ್ತಿದ್ದರೆ ಕಾರಿನಲ್ಲಿ ಸ್ಪೇರ್ ಆಗಿ ಇಟ್ಟುಕೊಂಡಿರುವ ವಿಸ್ಕಿ ಬಾಟಲ್ ತೆಗೆದು ಕುಡಿದು ಹೊರಗಡೆ ಬಿಸಾಕಿದನು. ಕಾರನ್ನು ಸ್ಟಾರ್ಟ್ ಮಾಡಿ ವಿಪರೀತವಾದ ಸ್ಪೀಡಿನಲ್ಲಿ ಡ್ರೈವ್ ಮಾಡುತ್ತಿದ್ದಾನೆ. ನಿಧಾನವಾಗಿ ನಶೆ ಏರಲು ಸ್ಟಾರ್ಟ್ ಆಗಿ ರೋಡಿನ ಮೇಲೆ ಅಡ್ಡಾದಿಡ್ಡವಾಗಿ ಕಾರನ್ನು ಓಡಿಸುತ್ತಾ ಮರಕ್ಕೆ ಡಿಕ್ಕಿ ಹೊಡೆದನು ಪ್ರದೀಪ್. ನಂದಿನಿಯನ್ನ ತನ್ನ ರೂಮಿನ ಬಳಿ ಡ್ರಾಪ್ ಮಾಡಿ ಹೊರಟು ಹೋದನು ಗೌತಮ್. ಆಸ್ಪತ್ರೆಯಲ್ಲಿ ಬೆಡ್ ಮೇಲೆ ಇರುವ ಪ್ರದೀಪ್ಗೆ ನಶೆ ಇಳಿದಿದ್ದರಿಂದ ನಿಧಾನವಾಗಿ ಕಣ್ಣು ತೆರೆದನು. ಸುತ್ತಲೂ ನೋಡುತ್ತಾ ರಾಜೇಶ್ ಕಾಣಿಸುವಷ್ಟರಲ್ಲಿ ನಾನು ಎಲ್ಲಿದ್ದೀನಿ ಎಂದು ಕೇಳಿದನು. ಆಸ್ಪತ್ರೆಯಲ್ಲಿ ಕಣೋ, ನಿನ್ನೆ ಆಕ್ಸಿಡೆಂಟ್ ಆಯ್ತಲ್ವಾ, ಲಕ್ಕಿಯಾಗಿ ಜಾಸ್ತಿ ಪೆಟ್ಟಾಗಲಿಲ್ಲ. ಕುಡಿದು ಯಾಕೆ ಡ್ರೈವ್ ಮಾಡಿದೆ ಕಣೋ ಎಂದು ಅಸಹನೆಯಿಂದ ಕೇಳಿದನು ರಾಜೇಶ್. ಪ್ರದೀಪ್ ಕಣ್ಣುಗಳನ್ನು ಮುಚ್ಚಿಕೊಂಡು ರಾತ್ರಿ ನಡೆದ ಘಟನೆಯನ್ನು ನೆನಪು ಮಾಡಿಕೊಂಡು ಸಡನ್ ಆಗಿ ಕಣ್ಣು ತೆರೆದನು. ಲೋ, ಗೌತಮ್ ನಂದಿನಿ ಮಧ್ಯ ಏನಿದೆ ಎಂದು ಕೋಪವಾಗಿ ಅವನ ಕಡೆ ನೋಡುತ್ತಾ ಕೇಳಿದನು. ರಾಜೇಶ್ ಆಶ್ಚರ್ಯದಿಂದ ಪ್ರದೀಪ್ ಕಡೆ ನೋಡಿ, ಏನಿದೆ ಕಣೋ, ಏನೂ ಇಲ್ಲ ಎಂದನು ಸ್ವಲ್ಪ ತೊದಲುತ್ತಾ. ಶಟಾಪ್ ಎಂದು ಗಟ್ಟಿಯಾಗಿ ಕಿರುಚಿ ತನ್ನ ಕೈಗೆ ಇದ್ದ ಸಲೀನ್ ಬಾಟಲನ್ನು ಕಿತ್ತು ರಾಜೇಶ್ನ ಬಳಿ ಬಂದನು. ರಾಜೇಶ್ ಗೊಂದಲದಿಂದ ಅವನನ್ನೇ ನೋಡುತ್ತಿದ್ದರೆ, ನಂದಿನಿ ಗೌತಮ್ ಲವರ್ಸ್ ಅನ್ನೋ ವಿಷಯ ನನಗೆ ಯಾಕೋ ಹೇಳಲಿಲ್ಲ ಎಂದು ಕೋಪವಾಗಿ ಕೇಳಿದನು. ಅವರ ಲವರ್ಸ್ ಅಂತ ನಿನಗೆ ಯಾರು ಹೇಳಿದ್ದು? ಅದೆಲ್ಲ ಸುಳ್ಳು ಎನ್ನುವ ಮಾತು ಪೂರ್ತಿ ಆಗುವುದಕ್ಕಿಂತ ಮುಂಚೆಯೇ ಪ್ರದೀಪ್ ರಾಜೇಶ್ ಕೆನ್ನೆಗೆ ಪಟ್ಟೆಂದು ಬಾರಿಸಿದನು. ರಾಜೇಶ್ ಕೆನ್ನೆಯ ಮೇಲೆ ಕೈಯನ್ನು ಇಟ್ಟುಕೊಂಡು ಭಯದಿಂದ ಪ್ರದೀಪ್ ಕಡೆ ನೋಡಿದನು. ಅವರು ಒಬ್ಬರ ಮೇಲೆ ಒಬ್ಬರು ಬಿದ್ದು ಕಿಸ್ಸುಗಳನ್ನು ಕೊಟ್ಟುಕೊಳ್ಳುತ್ತಿರುವುದು ನನ್ನ ಕಣ್ಣಾರೆ ನಾನೇ ನೋಡಿದೆ ಕಣೋ. ನಂದಿನಿ ನನಗೆ ಸ್ವಂತ, ಆ ಗೌತಮ್ಗೆ ಬಿಟ್ಟು ಕೊಡುವುದೇ ಇಲ್ಲ ಎಂದು ಆವೇಶದಿಂದ ಹೋಗುತ್ತಿರುವ ಪ್ರದೀಪ್ಗೆ ಅಡ್ಡ ನಿಂತನು ರಾಜೇಶ್. ಇದಕ್ಕೆ ನಾನು ಹೇಳಲಿಲ್ಲ, ಅವನನ್ನ ಸಾಯಿಸುತ್ತೀಯಾ ಅಂತಾನೆ ಹೇಳಲಿಲ್ಲ ಕಣೋ. ಎಷ್ಟು ಬೇಡ ಅಂದುಕೊಂಡರೂ ಅವನೇ ನಿನ್ನ ತಮ್ಮ ಕಣೋ ಎಂದನು ರಾಜೇಶ್. ತಮ್ಮನ? ನಮ್ಮ ಅಪ್ಪ ಅಮ್ಮನಿಗೇನಾದರೂ ಹುಟ್ಟಿದನ ಅವನು? ತಮ್ಮ ಅನ್ನುವ ವಿಷಯ ನಾನು ಯಾವತ್ತೂ ಮರೆತು ಹೋದೆ. ನನ್ನದು ಅಂದುಕೊಂಡಿದ್ದು ನಾನು ಪಡೆದುಕೊಳ್ಳಲು ಅವನು ಯಾರೇ ಆದರೂ ಬಿಡುವುದಿಲ್ಲ. ಪಕ್ಕಕ್ಕೆ ಸರಿ ಎಂದನು ರಾಜೇಶ್ನನ್ನು ತಳ್ಳುತ್ತ.
ರಾಜೇಶ್ ಪ್ರದೀಪ್ನನ್ನು ಹಿಂದಕ್ಕೆ ತಳ್ಳಿ, ಲೋ, ನಿನಗೆ ಕಾಮದಿಂದ ಕಣ್ಣುಗಳು ಮುಚ್ಚಿಕೊಂಡಿವೆ. ನಿನ್ನ ತಮ್ಮ ಪ್ರೀತಿಸಿದ ಹುಡುಗಿಯನ್ನು ಬಯಸುತ್ತಿದ್ದೀಯ, ಅದು ತಪ್ಪು ಕಣೋ. ನೀನು ಬಯಸುವುದಾದರೆ ಅವಳಿಗಿಂತ ಸುಂದರವಾಗಿರುವ ಹುಡುಗಿಯರು ನಿನ್ನ ಕಾಲಿನ ಬಳಿ ಬರುತ್ತಾರೆ ಎಂದನು ಕೋಪದಿಂದ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ಈ ಭಾಗ ನಿಮಗೆ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.